ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋನ ನಾನು recipi ಮತ್ತು ನನ್ನ Sunday routine ಜೊತೆಲಿ ಶುರು ಮಾಡಿದ್ದೀನಿ. ಸಂಡೇ ಮತ್ತು ಮಂಡೇ ಎರಡೂ ದಿನದ್ದು vlogನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾನುವಾರ ನಾನು ಮತ್ತು ಶಿವರಿಬ್ಬರೂ ಆಚೆ ಹೋಗಿದ್ವಿ. ಅಲ್ಲೇ ಝೂ ಇತ್ತು. ನಮ್ಮ ಮನೆಯಿಂದ ಸ್ವಲ್ಪ ಒಂದು ಅರ್ಧ ಗಂಟೆ ಜರ್ನಿಲಿ ಒಂದು ಝೂ ಇತ್ತು. ನೋಡ್ಕೊಂಡು ಬರೋಣ, ಮನೇಲಿ ಇದ್ದು ಇದ್ದು ಬೇಜಾರಾಗಿತ್ತು. ರಜೆ ಟೈಮಲ್ಲೂ ಕೂಡ ಎಲ್ಲೂ ಹೋಗಿರಲಿಲ್ಲ. ಸೊ ಹಾಗಾಗಿ ಹೋಗಿದ್ವಿ. ಬಟ್ ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ನಿನ್ನೆ ನಾನು ಒಂದು ನಾನು ಎರಡನೇ ಚಾನಲಲ್ಲಿ ಇದ್ರದ್ದು ಪೂರ್ತಿ video ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು ಬೇಕಿದ್ರೆ. ಸೊ ಆ ಚಾನಲ್ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ತುಂಬ ಜನ ಸಿಸ್ಟರ್ಸು ನನಗೆ ರಾಯರ ಬಗ್ಗೆ ಪೂರ್ತಿ ಮಾಹಿತಿ ಕೊಡಿ ಅಂತ ಕೇಳಿದ್ರೆ ನೆಕ್ಸ್ಟು video ಅದೇ ಆಗಿರುತ್ತೆ. ನಾನು ಖಂಡಿತವಾಗ್ಲೂ ನಾನು ಮಾಡಿದಂಥ ಪೂಜೆ ಬಗ್ಗೆ ನಿಮಗೆ ಪೂರ್ತಿಯಾಗಿ ಒಂದು ಮಾಹಿತಿ ಕೊಡ್ತೀನಿ. ಅದರದ್ದೇ ಎಕ್ಸ್ಟ್ರಾ ಒಂದು video ಮಾಡ್ತೀನಿ. ಮತ್ತು ಇನ್ನೂ ಒಂದು, ನನಗೆ ಆಯಿಲ್ ಅಪ್ಲೈ ಮಾಡೋದು ತೋರಿಸಿ ಅಂತ ತುಂಬ ದಿನ ಅಲ್ಲ, ತುಂಬ ತಿಂಗಳಿಂದನೂ ಒಬ್ಬರು ಸಿಸ್ಟರ್ ಕೇಳ್ತಿದ್ದಾರೆ. ಸೆಲ್ಫ್ ಆಗಿ ನಾನೇ ಮಾಡ್ಕೊಳ್ಳೋದಂದರೆ, ನಾನು ಸ್ವತಃ ನಾನು ಆಯಿಲ್ ಮಸಾಜ್ ಮಾಡ್ಕೊಳ್ಳೋದಾದರೆ ನಾನು ಖಂಡಿತವಾಗ್ಲೂ ತೋರಿಸ್ತೀನಿ. ಬಟ್ ಇನ್ನೊಬ್ಬರು ಸಹಾಯ ತೊಗೊಂಡು ನೀವು ಆಯಿಲ್ ಅಪ್ಲೈ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಇಲ್ಲಿ ಆ ಥರ ಯಾರೂ ಸಿಗಲ್ಲ. ಸೊ ಅದಕ್ಕೋಸ್ಕರ ನನಗೆ ಆ video ಮಾಡೋಕ್ಕಾಗ್ತಿಲ್ಲ. ನಾನೇ ಅಪ್ಲೈ ಮಾಡ್ಕೊಂಡು ತೋರಿಸೋದು ಅಂದರೆ ನಾನು ಖಂಡಿತವಾಗ್ಲೂ ಆ video ಮಾಡಿ ತೋರಿಸ್ತೀನಿ. ಹಾಗೆ ಬೆಡ್ಶೀಟ್ದು ಬ್ಲ್ಯಾಂಕೆಟ್ದೆಲ್ಲ ಲಿಂಕ್ ಕೇಳಿದ್ರೆ ಆ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ನಾನು ಆನ್ಲೈನಲ್ಲಿ ತೊಗೊಂಡಿರೋ ಯಾವ್ಯಾವ ಪ್ರಾಡಕ್ಟ್ ಲಿಂಕ್ ಬೇಕೋ ಅದನ್ನು ಹೇಳಿ, ನಾನು ಎಲ್ಲ ಪ್ರಾಡಕ್ಟ್ದು ನಾನು video ಮಾಡಿ ಹಾಕಿದ್ದೀನಿ. ನಿಮಗಿಂಥ ಪ್ರಾಡಕ್ಟ್ ಲಿಂಕ್ ಬೇಕು ಅಥವಾ ಇಂಥ ಡ್ರೆಸ್ ಲಿಂಕ್ ಬೇಕು ಅಂತ ಹೇಳಿ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಾನು ನೀವು ಮೆಸೇಜ್ ಮಾಡಿ ಐದು ದಿನ ಹತ್ತು ದಿನ ಆದಮೇಲೆ ನಾನು ಲಿಂಕ್ಗಳೆಲ್ಲ ಹಾಕಲ್ಲ. ನೀವು ಮೆಸೇಜ್ ಮಾಡಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಥವಾ ಒನ್ ಅವರ್ ಒಳಗಡೆ ಎಲ್ಲ ನಾನು ನಿಮಗೆ ರಿಪ್ಲೈ ಮಾಡಿರ್ತೀನಿ. ಕೆಲವೊಂದೊಂದು ಸಲ ಮಾತ್ರ ನನ್ನ ರಿಪ್ಲೈಗಳು ಲೇಟ್ ಆಗುತ್ತಷ್ಟೇ. ಝೂ ನೋಡಲಿಕ್ಕೆ ಎಷ್ಟು ಜನ ಬಂದಿದ್ದಾರೆ ನೀವೇ ನೋಡ್ತಿರ್ಬೋದು. ನಮ್ಮ ಕಡೆ ಇದನ್ನು ಜಾತ್ರೆ ಜನ ಅಂತ ಹೇಳ್ತಾರೆ. ಎಷ್ಟು ಜನ ಅಂತಂದರೆ ನಾವು ಹೋಗ್ಬೇಕಾದ್ರೂ ಇಷ್ಟು ಜನ ಇದ್ದರು, ಮತ್ತು ವಾಪಸ್ ಬರಬೇಕಾದ್ರೂ ಇಷ್ಟೇ ಜನ ಇದ್ದಾರೆ. ಫುಲ್ಲು ಝೂ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಬಟ್ ನನಗದು ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಅದಕ್ಕಿಂತ ಬೆಟರ್ ನನಗೆ ನಮ್ಮ ಮೈಸೂರದೇ ಅನ್ನಿಸ್ತು. ಆದರೆ ಏನೂ ಮಾಡೋಕ್ಕಿಲ್ಲ, ಅಲ್ಲಲ್ಲಿ ವಾತಾವರಣಕ್ಕೆ ತಕ್ಕನಾಗಿರುತ್ತೆ ಅಂದ್ಕೊಂಡು ಏನೋ ಒಂದು ಟೈಮ್ ಪಾಸ್ ನೋಡ್ಕೊಂಡ್ವಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಬರ್ತಾ ಸ್ವಲ್ಪ ಸ್ವಲ್ಪ ರೇಷನ್ ತಗೋಬೇಕಿತ್ತು. ನಮಗೆ ತುಂಬ ಕಡಿಮೆ ಅಂತಂದರೆ ಒಂದು ಕ್ಯಾಂಟೀನು, ಒಂದು ರಿಲಯನ್ಸು. ಹಾಗಾಗಿ ರಿಲಯನ್ಸಲ್ಲೇ ನಾವು ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ಊಟಕ್ಕೆ ಅಂತ ಅಂದ್ಬಿಟ್ಟು ಆಚೆ ಕಡೆ ಹೋದ್ವಿ. ನಾನು ಪೂಜೆ ಶುರು ಮಾಡ್ದಾಗಿಂದ ನಾನ್ ವೆಜ್ ತಿಂದಿರಲಿಲ್ಲ. ಸೊ ಈ ಚಳಿಗೆ ನಾನ್ ವೆಜ್ ನನಗೆ ತುಂಬ ತಿನ್ಬೇಕು ಅನಿಸುತ್ತೆ. ಸೊ ಹಾಗಾಗಿ ಇಬ್ಬರೂ ಕೂಡ ಹೋಗಿ ಸಂಡೇ ಆಗಿರೋದ್ರಿಂದ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಮತ್ತೆ ಬೆಳಗ್ಗೆಯಿಂದ ನಾನು video ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಮನೆ ಅಂತಂದರೆ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ಫಸ್ಟು.
ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಾದಮೇಲೆ ತಿಂಡಿ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಯಾರಿಗಾದ್ರೂ ಸಿಂಪಲ್ಲಾಗಿ ಮಾಡೋರಿಗೆ ಇಷ್ಟ ಆಗ್ಬೋದು ಅಂತ ಈ recipi ನ ತೋರಿಸ್ತಾ ಇದ್ದೀನಿ. ಅಂದರೆ ಹೊಸ್ದಾಗಿ ಕಲಿಯೋರಿಗೆ ಸೆಟ್ ಆಗ್ಬೋದು ಅಂತ. ಫಸ್ಟು ರವೆನ ಹುರಿದಿಟ್ಕೊಂಡಿದ್ದೀನಿ ನಾನು ಸ್ವಲ್ಪ ಎಣ್ಣೆ ಹಾಕಿ. ಅದಾದಮೇಲೆ ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಬೋದು. ಇಲ್ಲಿ ಕರ್ಬೇವಿನ ಸೊಪ್ಪು ಅಷ್ಟು ಈಸಿಯಾಗಿ ಸಿಗಲ್ಲ, ಸೊ ಹಾಗಾಗಿ ಹಾಕಿಲ್ಲ. ನೀವು ಒಗ್ಗರಣೆಗೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಸಾಸಿವೆ ಮಾತ್ರ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದೊಂದು ತೊಗೊಂಡಿದ್ದೀನಿ ಅಷ್ಟೇ ನಾನು. ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಎಣ್ಣೆಲೇ ಅದನ್ನು ಚೆನ್ನಾಗಿ ಹುರ್ಕೋತೀನಿ. ಸ್ವಲ್ಪ ನೀಟಾಗಿ ಬೇಯೋವರೆಗೂ ಅದನ್ನು ನೀಟಾಗಿ ಹುರ್ಕೋತೀನಿ. ಅದಕ್ಕೇ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಯಾವಾಗಲೂ ಉಪ್ಪಿಟ್ಟಿಗೆಲ್ಲ ಉಪ್ಪು ಜಾಸ್ತಿ ಹಾಕೋದು ಜಾಸ್ತಿ ನಾನು. ಸೊ ಅದಕ್ಕೋಸ್ಕರ ನಾನು ಇವತ್ತು ಸ್ವಲ್ಪ ನೋಡಿಬಿಟ್ಟು ಮೀಡಿಯಮಾಗಿ ಹಾಕಿದ್ದೀನಿ. ಯಾವಾಗಲಾದ್ರೂ ಅಷ್ಟೇ ಉಪ್ಪಿಟ್ಟಿಗೆ ನೀವು ಸಾಲ್ಟ್ ಹಾಕಬೇಕಾದ್ರೆ ನೋಡಿಕೊಂಡು ಅಂದಾಜು ಮೇಲೆ ಉಪ್ಪು ಹಾಕಿ, ಎರಡೆರಡು ಸಲ ಹಾಕೋಕ್ಕೆ ಹೋಗಬೇಡಿ. ಅದು ಹೆಂಗೆ ಹಾಕಿದ್ರೂ ಉಪ್ಪಿಟ್ಟಿಗೆ ಉಪ್ಪು ಹಾಕ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕಿ. ಅದಾದಮೇಲೆ ಹುರಿದಿಟ್ಕೊಂಡಿದ್ನಲ್ಲ ರವೆ, ನಾನಿಲ್ಲಿ ಜಾಮೂನ್ ಬೌಲ್ ಬರುತ್ತಲ್ಲ ಅದರಲ್ಲಿ ಒಂದೂವರೆ ಬೌಲಷ್ಟು ತೊಗೊಂಡಿದ್ದೀನಿ. ಚಿಕ್ಕದು ನಾವು ಜಾಮೂನ್ ತಿನ್ನೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಪುಟಾಣಿ ಬೌಲು, ಅದರಲ್ಲಿ ಒಂದೂವರೆ ಬೌಲಷ್ಟು ತೊಗೊಂಡಿದ್ದೀನಿ. ಬಟ್ ಅದೇ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದೂವರೆ ಬೌಲಷ್ಟು ತೊಗೊಂಡಿದ್ರೆ ಅದಕ್ಕೆ ಎರಡು ಬೌಲಷ್ಟು ಅಥವಾ ಎರಡೂವರೆ ಬೌಲಷ್ಟು ನೀರು ಹಾಕಿ. ಯಾಕಂದರೆ ಕೆಲವರು ಉದುದ್ರಾಗಿ ಕೇಳ್ತಾರೆ ಉಪ್ಪಿಟ್ಟು, ನನಗೆ ಉದುದ್ರಾಗಿ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೀರು ಕುದಿ ಬಂದಮೇಲೆ ಈರುಳ್ಳಿ ಎಲ್ಲ ಬೆಂದಿರುತ್ತೆ, ಟೊಮೊಟೊ ಈರುಳ್ಳಿ ಎಲ್ಲ ಸುಮಾರು ಒಂದು ಐದು ನಿಮಿಷದವರೆಗೂ ಕುದಿಸಿದ್ರೆ ಸಾಕಾಗುತ್ತೆ. ಇಲ್ಲ ಬಿಸಿ ನಿಮ್ಗೆ ಅರ್ಜೆಂಟ್ ಏನಾದರೂ ಇತ್ತು ಅಂತಂದರೆ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಡೈರೆಕ್ಟ್ ಅದಕ್ಕೇ ಹಾಕ್ಬಿಟ್ರೆ ಇನ್ನೂ ಬೇಗ ಉಪ್ಪಿಟ್ಟಾಗುತ್ತೆ. ನಾನು ಅದರಲ್ಲಿ ಒಂದು ಬೌಲಷ್ಟು ಮಾತ್ರ ರವೆ ತಗೊಂಡೆ. ರವೆ ತಗೊಂಡು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೇ ಆಲೆ ಸ್ವಲ್ಪ ಗಟ್ಟಿ ಬರ್ತಾಯಿದೆ. ನನಗೆ ತುಂಬ ಗಟ್ಟಿ ಆದರೆ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ. ನಾನು ಉಪ್ಪಿಟ್ಟು ಯಾವಾಗೆಲ್ಲ ಮೊಸರು ಜೊತೆಲೇ ತಿಂತೀನಿ. ಸೊ ಶಿವು ಅವ್ರಿಗೂ ಅಷ್ಟೇ ಉದುದ್ರಾಗಿದ್ದರೆ ತಿನ್ನಲ್ಲ ಅವರು. ಸ್ವಲ್ಪ ಈ ಥರ ಅಂಟಂಟು ಥರ ಇರಬೇಕು, ಆವಾಗ ಅದನ್ನು ಮೊಸರು ಜೊತೆ ಅಥವಾ ಉಪ್ಪಿನಕಾಯಿ ಜೊತೇಲಿ ತಿಂತಾರೆ. ನಾವು ಉಪ್ಪಿಟ್ಟು ತಿನ್ನೋದೇ ತುಂಬ ಕಡಿಮೆ, ಬಟ್ ಅರ್ಜೆಂಟಿಗೆ ಇನ್ನು ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಮಾಡ್ಕೊಂಡಿದ್ದು. ಸೊ ಇವಾಗ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಣ್ಣ ಉರಿಲೇ ಒಂದು ಒಂದು ತರ್ಟಿ ಸೆಕೆಂಡಷ್ಟು ಅದನ್ನು ಬಿಸಿ ಮಾಡಿಕೊಂಡು ಅದಕ್ಕೊಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದು ಚೆನ್ನಾಗಿ ರವೆ ಎಲ್ಲ ನೀರಿನ ಅಂಶ ಹೀರ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಇವಾಗ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಹಾಗೆ ಟೀ ಮಾಡಲಿಕ್ಕೆ ಕೂಡ ಇಟ್ಕೊಂಡಿದ್ದೆ, ಟೀ ಕೂಡ ರೆಡಿ ಆಯಿತು. ಅವರು ಬೆಳಗ್ಗೆ ಬೇಗನೆ ಹೊರಡ್ತಾರೆ, ಏಳು ಗಂಟೆ ಅಷ್ಟರೊಳಗೆಲ್ಲ. ಅಷ್ಟರೊಳಗೆ ತಿಂಡಿ ರೆಡಿಯಾಗಿರಬೇಕು. ನಾನು ಅಷ್ಟರೊಳಗೆ ಮಾಡಿ ಕೊಟ್ಟೆ ಅವರಿಗೆ. ಟೀ ಕುಡಿದು ಅವರೂ ಕೂಡ ಡ್ಯೂಟಿಗೆ ಹೊಂಟರು. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೋಬೇಕಿತ್ತು. ನಾನು ಅದಕ್ಕೇ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಒಂದು ಬಾಣಲೆಗೆ ಬೆಂಡೆಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹುರ್ಕೊಂಡು ಅದನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಂಡು, ಅದೇ ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕಿ ಅದಕ್ಕೊಂದು ಈರುಳ್ಳಿ ಒಂದು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಅರಿಶಿನ ಪುಡಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಎಲ್ಲ ಮಸಾಲ ಹಾಕ್ಕೊಳ್ಳಲ್ಲ, ಮಸಾಲ ಹಾಕ್ಕೊಂಡ್ರೆ ನನಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಬರುತ್ತೆ. ನಿಮಗೆ ಬೇಕಂದರೆ ಗರಂ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೋಬೋದು. ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಒಂದು ನಿಮಿಷದಷ್ಟು ನೀಟಾಗಿ ಅದು ಈರುಳ್ಳಿನೆಲ್ಲ ಬೇಯಿಸ್ಕೊತೀನಿ. ಅದಕ್ಕೇ ನಾನು ಹುರಿದಿಟ್ಕೊಂಡಿದ್ನಲ್ಲ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕಿ ಬೆಂಡೆಕಾಯಿ ಹುರ್ಕೊಳ್ಳಿ, ಆವಾಗ ಅಂಟಂಟು ಬರಲ್ಲ ಅದು. ಸೊ ಇವಾಗ ಈ ಥರ ನೋಡಿ, ಅಂಟು ಒಂದು ಸ್ವಲ್ಪನೂ ಅದು ಇದ್ರ ಥರ ಬರುತ್ತೆ, ಅಂಟಂಟು ಥರ ಬರುತ್ತೆ ಅದು. ಸೊ ಆ ಥರ ಬರಬಾರ್ದು ಅಂದರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೀರಿನ ಅಂಶ ಇರಬಾರ್ದು, ಆ ಥರ ನೀಟಾಗಿ ಹುರ್ಕೊಂಡು ಒಂದು ಎರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಅದ್ರ ಜೊತೆಗೆ ಚಪಾತಿ, ರೈಸ್ ಸ್ವಲ್ಪ ಇತ್ತು, ಅದಕ್ಕೆ ಟೊಮೊಟೊ ಚಟ್ನಿ ಮಾಡ್ಕೊಂಡಿದ್ದೆ. ಟೊಮೊಟೊ ಚಟ್ನಿ ಮೊದಲು ಜಾಸ್ತಿ ಮಾಡ್ಕೋತಾ ಇದ್ದೆ, ಇವಾಗ ಇಲ್ಲಿ ಫ್ರಿಜ್ಜೆಲ್ಲ ಏನೂ ಇಲ್ಲ ಅಲ್ವಾ, ಹಾಗಾಗಿ ಯಾವಾಗಾದರೂ ಒಂದೊಂದು ಸಲ ಮಾಡ್ಕೋತೀನಿ. ಸೊ ಊಟ ಕೂಡ ರೆಡಿ ಆಯಿತು, ಊಟ ಮಾಡಿದ್ವಿ. ಅವರು ಕೂಡ ರೆಸ್ಟ್ ಮಾಡ್ತಾಯಿದ್ರು. ನಾನು ಅಷ್ಟರೊಳಗೆ ಬಟ್ಟೆ ಜಾಸ್ತಿ ಇತ್ತು, ಬಟ್ಟೆ ತೊಳೆಯೋಣ ಅಂತಂದ್ಬಿಟ್ಟು ಎಲ್ಲ ತೊಳೆದು ಆಚೆ ತಂದು ಇಟ್ಕೊಂಡು ಒಣಗಾಕಿದ್ದೀನಿ. ಇವತ್ತು ಒಣಗಾಕಿರೋ ಬಟ್ಟೆ ನಾಳೆ ಸಂಜೆ ಅಷ್ಟರೊಳಗೆ ಒಣಗುತ್ತೆ. ಅಷ್ಟು ಬಿಸಿಲಿದ್ರೂ ಕೂಡ ಬಟ್ಟೆಗಳು ಒಣಗಲ್ಲ. ಸೊ ಆಚೆ ಕಡೆಯೂ ಕೂಡ ಎಲ್ಲ ಕ್ಲೀನ್ ಆಯಿತು, ಒಳಗಡೆನೂ ಕೂಡ ಎಲ್ಲ ಕ್ಲೀನ್ ಆಯಿತು. ಸಂಜೆ ಆಯಿತು, ಮತ್ತೆ ಅವರು ಐದೂವರೆಗೆಲ್ಲ ಡ್ಯೂಟಿಗೆ ಹೊರಡೋದಿರುತ್ತೆ. ನಾನು ಪಾತ್ರೆಗಳೆಲ್ಲ ತೊಳೆದು ಬಾಟ್ಲಿಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ ನೀರಿಗೆ ಅಂದ್ಬಿಟ್ಟು. ಇನ್ನು ಸ್ವಲ್ಪ ಈ ತರಕಾರಿ ಬುಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟರೊಳಗೆ ಟೀ ಮಾಡಿಕೊಟ್ಟೆ, ಅವರೂ ಕೂಡ ಮೊಬೈಲ್ ನೋಡ್ಕೋತಾ ಟೀ ಕುಡಿತಾ ಕೂತ್ಕೊಂಡು. ಅಷ್ಟರಲ್ಲಿ ಊರಿಂದ ನನಗೆ video ಕಳಿಸಿದ್ರು. ಸಂಪಿನ ಕೆಲಸ ಇವತ್ತಿಗೆ ಪೂರ್ತಿಯಾಗಿ ಮುಗ್ದಿದೆ. ಕಾಂಕ್ರೀಟ್ ಎಲ್ಲ ಹಾಕಿದ್ದಾರೆ, ಒಳಗಡೆ ನಲ್ಲಿ ಎಲ್ಲ ಹಾಕ್ಸಿದ್ದೀನಿ, ಇನ್ನೇನು ಇಲ್ಲ ಇದ್ರದ್ದು ಕೆಲಸ. ಸ್ವಲ್ಪ ಇದು ಫೌಂಡೇಶನ್ ಮೇಲೆ ಬೇಸ್ಮಟ್ಟದ ಮೇಲೆ ಇರೋವಂಥ ಮಣ್ಣೆಲ್ಲ ನೀಟಾಗಿ ಎಳಿಸ್ಬಿಟ್ರೆ ರೂಮು ಮತ್ತು ಅಡುಗೆ ಮನೆ ಎರಡಕ್ಕೂ ಮಣ್ಣು ಸ್ವಲ್ಪ ಶಾರ್ಟೇಜ್ ಇದೆ, ಇನ್ನೊಂದು ಮೂರು ಲೋಡು ಮಣ್ಣು ಬೇಕಾಗುತ್ತೆ. ಇದನ್ನು ಫಸ್ಟು ಇದನ್ನೆಲ್ಲ ಕ್ಲಿಯರಾಗಿ ಎಳಿಸ್ಬಿಟ್ಟು ಒಂದೇ ಸಮನಾಗಿ ಮಟ್ಟ ಮಾಡಿಬಿಟ್ರೆ ಅಲ್ಲಿಗೆ ನಮ್ಮದು ಫೌಂಡೇಶನ್ ಕೆಲಸ ಪೂರ್ತಿಯಾಗಿ ಮುಗಿಯುತ್ತೆ. ಸೊ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು ಅಲಬ್ಳ ಕಿಟಕಿ ಕಾಣ್ತಾ ಇದೆ. ಅದು ಮೊದಲು ನಮ್ಮದು ಚಿಕ್ಕದೊಂದು ಮನೆ ಇತ್ತು, ಅದನ್ನೆಲ್ಲ ಕೆಡವಾಕಿದ್ವಲ್ಲ ಅದ್ರದ್ದು ಇದೆ. ಅದನ್ನೆಲ್ಲ ಅಡುಗೆ ಮನೆಗೆ ಖಾಲಿ ಇದೆಯಲ್ಲ ಅದು ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಚೆನ್ನಾಗಿ ನಮ್ಮ ಕಡೆ ಅದನ್ನು ದಮ್ ಮಾಡೋದು ಅಂತಾರೆ, ದಮ್ಸ ಮಾಡೋದು ಅಂತಾರೆ, ಅದು ನೀಟಾಗಿ ಮಾಡಿದ್ರೆ ಸೊ ಅದು ಇನ್ನೂ ಬಿಗಿಯಾಗಿ ಕುತ್ಕೊಳ್ಳುತ್ತೆ ಅಂತ ನಮ್ಮ ಅಣ್ಣ ಹೇಳ್ತು. ಸೊ ಅದು ನಾನು ಕ್ಲೀನ್ ಮಾಡಿದ್ರೆ ಮುಗೀತು. ಸೊ ಇಲ್ಲಿವರೆಗೂ ನಮ್ಮ ಕೆಲಸ ಬಂದಿದೆ. ಸೊ ಫೌಂಡೇಶನಿಂದ ಎಷ್ಟಾಯಿತು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ನಾನು. ಇಪ್ಪತ್ತೊಂದು ಮೂವತ್ತ್ಮೂರಿಗೆ ನಾವು ಏನೆಲ್ಲ ತೊಗೊಂಡ್ವಿ ಫೌಂಡೇಶನ್ಗಂತ, ಎಷ್ಟು ಖರ್ಚಾಯಿತು, ಯಾವ್ಯಾವ್ದು ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಯಾರಿಗಾದ್ರೂ ಡೀಟೇಲ್ಸ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಫೋಟೋ ಸಮೇತ ಹೇಳ್ತೀನಿ, ಇಲ್ಲಾಂದರೆ ನಿಮ್ಗೆ ಹಾಗೆ ಬೇಕಾದ್ರೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದಾದಮೇಲೆ ಸಂಜೆಗೆ ಅಡುಗೆ ಮಾಡ್ಕೋಬೇಕಿತ್ತು. ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ಶುರು ಮಾಡಿಕೊಂಡೆ. ಶಿವು ಅವ್ರಿನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ, ಅವ್ರಿಗೆ ಕೂಡ ಹೀಟ್ರಿಗೆ ಹಾಕಿ ಅಡುಗೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕುಂಬಳಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಅಷ್ಟೇ ಸಿಂಪಲ್ಲಾಗಿ ನೋಡ್ಬೋದು, ನೀವು ಅನ್ಕೋಬೋದು ಈ ಥರ ಮಾಡಿದ್ರೆ ಟೇಸ್ಟ್ ಬರುತ್ತಾ ಅಂತ, ಖಂಡಿತವಾಗ್ಲೂ ಟೇಸ್ಟ್ ಬರುತ್ತೆ. ಇದುವರೆಗೂ ನನ್ನ ಅಡುಗೆ ಕೆಟ್ಟಿರೋದೇ ಇಲ್ಲ. ಯಾವಾಗಾದರೂ ತುಂಬ ಅಂದರೆ ತುಂಬ ಕಡಿಮೆ ಅಡುಗೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರೋದು ನನಗೆ. ಅಂದರೆ ನನಗೆ ಯಾವಾಗ ನನಗೆ ಅಷ್ಟು ಖುಷಿಯಿಂದ ನಾನು ಮಾಡಲ್ಲ, ಆವಾಗ ಏನಾದರೂ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆಗಿರುತ್ತೆ. ಅದು ಬಿಟ್ಟರೆ ನಾನು ಸಿಂಪಲಾಗಿ ಮಾಡಿದ್ರೂ ನನಗೆ ಯಾವ ಥರ ಬೇಕು ಆ ಥರ ರುಚಿಯಾಗೇ ಮಾಡ್ತೀನಿ. ಇಲ್ಲಾಂದರೆ ಶಿವವ್ರನ್ನ ಅಷ್ಟು ಈಸಿಯಾಗಿ ಒಪ್ಸೋಕ್ಕಾಗಲ್ಲ ಊಟ ತಿಂಡಿ ಮಾಡಿ. ಕುಂಬಳಕಾಯಿ ಪಲ್ಯಕ್ಕೂ ಅಷ್ಟೇ, ಫಸ್ಟ್ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡು ಅದಕ್ಕೊಂದು ಈರುಳ್ಳಿ, ಒಂದು ಸ್ವಲ್ಪ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನಂಗೆ ಟೊಮೊಟೊ ಇಲ್ಲ ಅಂದರೆ ಅಡುಗೆ ಮಾಡೋಕ್ಕಾಗಲ್ಲ. ಅದು ಸ್ವಲ್ಪ ಫ್ರೈ ಆದಮೇಲೆ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎರಡು ಸಲ ನಾನು ಕುಂಬಳಕಾಯಿ ತೊಳೆದಿಟ್ಕೊಂಡಿದ್ದೆ. ಇಲ್ಲಿ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ಒಂದು ಐದು ನಿಮಿಷ ಅದನ್ನು ಹೆಚ್ಚಿಬಿಟ್ಟು ನೆನೆಲಿಕ್ಕೆ ಇಟ್ಬಿಟ್ಟು ಅದಾದಮೇಲೆ ನಾನು ಒಂದೆರಡು ಸಲ ತೊಳೆದು ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಐದು ನಿಮಿಷ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಕುಂಬಳಕಾಯಿ ಪಲ್ಯ ರೆಡಿಯಾಗುತ್ತೆ. ಅದ್ರ ಜೊತೆಗೆ ಮಾಮೂಲಿ ಅಂತೆ ರೈಸು ಮತ್ತು ಚಪಾತಿ ಮಾಡಿಕೊಂಡ್ರೆ ಸಂಜೆ ಊಟನೂ ಕೂಡ ರೆಡಿ ಆಯಿತು. ಇದಿಷ್ಟು ನನ್ನ ಒಂದು ದಿನದ್ದು ಅಡುಗೆ ರೊಟೀನ್ ಆಗಿರುತ್ತೆ. ಸೊ ಇದೊಂದು ಎರಡು ಮೂರು ದಿನದ್ದಲ್ಲ, ಒಂದೇ ದಿನ. ಸೊ ಈ ಥರ ನನ್ನ ರೊಟೀನ್ ಇರುತ್ತೆ. ಒಂದಿನ ನಿಮಗೆ ಪೂರ್ತಿ ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಎಷ್ಟು ಕೆಲಸ ಇರುತ್ತೆ, ಏನೆಲ್ಲ ಅಡುಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಒಂದು video ಮಾಡಿ ಹಾಕ್ತೀನಿ. ಇದ್ರ ಜೊತೆಲೇ ನಾನು ಕಮೆಂಟಿಗೆ ರಿಪ್ಲೈ ಕೊಡೋದು, ರೀಲ್ಸ್ ಅಪ್ಲೋಡ್ ಮಾಡೋದು, video ಎಡಿಟ್ ಮಾಡೋದು, video ಅಪ್ಲೋಡ್ ಮಾಡೋದು, ತಮ್ನೇಲ್ ಎಡಿಟ್ ಮಾಡೋದು, ಆಮೇಲೆ ಮನೆ ಕೆಲಸ ಇಲ್ಲಿವರೆಗೂ ಬಂತು ಅಂತ ಅವ್ರ ಹತ್ರ ಮಾತಾಡೋದು, ಮೇಸ್ತ್ರಿಗಳ ಹತ್ರ ಮಾತಾಡೋದು, ಬರೀ ಇದ್ರೆ ಇದ್ರ ಜೊತೆಲೇ ಅದೆಲ್ಲದನ್ನು ಕೂಡ ನಡೀತಾ ಹೋಗುತ್ತೆ. ಪಲ್ಯನೂ ಕೂಡ ರೆಡಿ ಆಗ್ತಿದೆ. ಅಷ್ಟರೊಳಗೆ ಶಿವವ್ರು ಕೂಡ ಬಂದು ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋದರು. ಸೊ ಇವತ್ತಿನ video ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು video ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Love you all.